ಸ್ನೇಹಿತರೆ, ಹಲಸಿನಕಾಯಿ ಬೆಳೆಯುವ ಸಮಯದಲ್ಲಿ ನಮಗೆ ತಾಜಾ ಹಲಸಿನಕಾಯಿ ಸಿಕ್ಕವಾಗ ಮೊದಲಿಗೆ ಅದನ್ನು ಚಿಪ್ಸ್ ಮಾಡೋಕೆ ಅಂತ ಮೀಸಲಿಡ್ತೀವಿ. ಊರಿಂದ ಅಕ್ಕನ ಮನೆಯಿಂದ ಬೆಂಗಳೂರಿಗೆ ಈ ಹಲಸಿನಕಾಯಿಯನ್ನು ತಂದಿದ್ದನ್ನು ಈ ರೀತಿಯಾಗಿ ತೊಳೆಗಳನ್ನು ಬಿಡಿಸಿ ನೋಡಿ ಕರಿಯೋಕೆ ಹೋದರೆ ಕರಿ ಚಿಪ್ಸ್ ನೋಡೋಕೆ ಚೆನ್ನಾಗಿದ್ದರೂ ಸ್ವಲ್ಪ ಮೆತ್ತಗಾಗಿ ಬಂದುಬಿಡ್ತು. ಹಾಗಾಗಿ ಈ ತೊಳೆಗಳನ್ನು ಹಾಳು ಮಾಡದೆ ನಾವು ತೊಳೆಗಳನ್ನೆಲ್ಲ ಬಿಡಿಸೋಕೆ ಹೋದರೆ ಅದರ ಮಧ್ಯದಲ್ಲಿ ಈ ರೀತಿಯಾದ ಪಡಸಾಲೆಯೂ ಇತ್ತು. ಈ ಪಡಸಾಲೆ ಎಂದರೆ ಹಲಸಿನ ತೊಳೆಯ ಬದಲು ಈ ಸಾರೆಯು ಸ್ವಲ್ಪ ದಪ್ಪನಾಗಿರುತ್ತೆ. ಹಾಗೆ ತಿನ್ನೋಕೆ ರುಚಿ ಇಲ್ಲದಿದ್ದರೂ ಹಪ್ಪಳವನ್ನು ಮಾಡೋಕೆ ಉಪಯೋಗಿಸಿಕೊಳ್ಳಬಹುದು. ನೋಡಿ, ಈ ರೀತಿಯಾಗಿರುತ್ತೆ. ಆ ಕಡೆ ತೊಳೆಯೂ ಅಲ್ಲ ಸಾರೆಯೂ ಅಲ್ಲ ಅಂತ ಇರುತ್ತೆ. ಇದನ್ನು ಹಾಳು ಮಾಡದೆ ನಾವು ಬೇಯಿಸಿದರೆ ಹಪ್ಪಳ ಮಾಡೋಕ್ಕೆ ಉಪಯೋಗಿಸಬಹುದು. ಚಿಪ್ಸ್ ಮಾಡೋಕ್ಕೂ ಬರೋಲ್ಲ, ಯಾಕೆಂದರೆ ಇದು ತೆಳುವಾಗಿರುತ್ತೆ. ಆದರೆ ಇದರಲ್ಲಿ ಹಲಸಿನ ತೊಳೆಯ ಅಂಶವೂ ಇರೋದರಿಂದ ಇದನ್ನು ಹಾಳು ಮಾಡದೆ ಅವನ್ನು ಬೇರೆಯಾಗಿ ಬೇಯಿಸಿ ಹಪ್ಪಳವನ್ನು ಮಾಡೋದನ್ನು ನಾನು ತೋರಿಸ್ತೀನಿ. ನೋಡಿ, ಇವು ದಪ್ಪನಾದ ಸೊಳೆಗಳು. ಇವುಗಳಲ್ಲಿಯೇ ಸ್ವಲ್ಪವನ್ನು ತೆಗೆದು ನಾನು ಚಕ್ಕೆ ಪಳದೆ ಮಾಡೋಕ್ಕೆ ಮತ್ತು ಅಕ್ಕನ ಮಗಳು ವೀಣಾ ಬಜ್ಜಿ ಮಾಡೋಕ್ಕೆ ಅಂತ ಸ್ವಲ್ಪ ತೊಳೆಯನ್ನು ತೆಗೆದಿಟ್ಟಿದ್ದೀವಿ. ಈಗ ಈ ಉಳಿದ ಸೊಳೆಯನ್ನು ಈ ರೀತಿಯಾಗಿ ನಾನು ಎರಡು ರೀತಿಯಲ್ಲಿ ಬೇಯಿಸ್ಕೊಂಡಿದ್ದೀನಿ. ನೀರು ಹಾಕದೆ ಬೇಯಿಸಿದ ತೊಳೆಗಳನ್ನು ಒರಳು ಕಲ್ಲಿನಲ್ಲಿ ಕುಟ್ಟಿ ಹಪ್ಪಳವನ್ನು ಮಾಡುವ ವಿಧಾನವು ನಮ್ಮ ಉತ್ತರ ಕನ್ನಡದವರಿಗೆ ಕಡಿಮೆ ಎನ್ನಬೇಕು. ದಕ್ಷಿಣ ಕನ್ನಡದಲ್ಲಿ ಸಾಮಾನ್ಯವಾಗಿ ಒರಳಲ್ಲಿ ಕುಟ್ಟಿ ಹಪ್ಪಳವನ್ನು ಮಾಡ್ತಾರೆ. ನಾನು ಅದನ್ನು ಹೊಸದಾಗಿ ಪ್ರಯೋಗ ಮಾಡೋಣ ಅಂತ ಈ ರೀತಿಯಾಗಿ ಸ್ವಲ್ಪ ತೊಳೆಯನ್ನು ಉಗಿಯಲ್ಲಿ ಬೇಯಿಸ್ಕೊಂಡಿದ್ದೀನಿ. ಒಂದು ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಲಿ. ನಂತರ ಉಳಿದ ತೊಳೆಗಳನ್ನು ಈ ರೀತಿಯಾಗಿ ಕುಕ್ಕರ್ ಪಾತ್ರೆಗೆ ಹಾಕಿ ಮುಳುಗುವಷ್ಟು ನೀರನ್ನು ಹಾಕಿಕೊಂಡು ಮೂರು ಸೀಟಿ ಬರುವ ತನಕ ಬೇಯಿಸಿಕೊಳ್ಳಬೇಕು. ನೋಡಿ, ಈ ಪಡಸಾಲೆಯನ್ನು ಇನ್ನೊಂದು ಕುಕ್ಕರ್ಗೆ ಹಾಕಿಕೊಂಡು ಅದಕ್ಕೆ ಮುಳುಗುವಷ್ಟು ನೀರನ್ನು ಹಾಕಿ ಇದನ್ನು ಸಹ ಮೂರು ಸೀಟಿ ಬರುವ ತನಕ ಬೇಯಿಸಿಕೊಂಡಿದ್ದೀನಿ. ಇವೆಲ್ಲ ಸಾವಯವ ರೀತಿಯಲ್ಲಿ ಬೆಳೆದ ಈ ಹಲಸಿನಕಾಯಿ ತೊಳೆಗಳನ್ನು ಯಾವುದೇ ವಸ್ತುವನ್ನು ಹಾಳು ಮಾಡದೆ ಅದರ ಉಪಯೋಗವನ್ನು ಚೆನ್ನಾಗಿ ಪಡೆದುಕೊಳ್ಳುವುದು ಗೃಹಿಣಿಯರ ಲಕ್ಷಣವಾಗಿರುತ್ತೆ. ನೋಡಿ, ಇವೆರಡು ಕುಕ್ಕರ್ನಲ್ಲಿ ನಾನು ಮೂರು ಸೀಟಿ ಆಗುವ ತನಕ ಬೇಯಿಸ್ಕೊಂಡಿದ್ದೀನಿ. ಮೊದಲೇ ಈ ತೊಳೆಯನ್ನು ಉಗಿಯಲ್ಲಿ ಬೇಯಿಸಿದ್ದು ಈ ರೀತಿಯಾಗಿ ಬೆಂದು ಬಂದಿದೆ. ನೀರನ್ನು ಹಾಕದೆ ಈ ರೀತಿಯಾಗಿ ಉಗಿಯಲ್ಲಿ ಬೇಯಿಸಿಕೊಳ್ಳಬೇಕು. ಮಿಕ್ಸರ್ ಪಾತ್ರೆಗೆ ಖಾರಕ್ಕಾಗಿ ನಾನು ಇಲ್ಲಿ ಸೂಜಿ ಮೆಣಸನ್ನು ತೆಗೆದುಕೊಂಡಿದ್ದೀನಿ. ಸೂಜಿ ಮೆಣಸು, ಸ್ವಲ್ಪ ಉಪ್ಪು ಮತ್ತು ಇಂಗನ್ನು ಹಾಕಿ ಈ ರೀತಿಯಾಗಿ ಪುಡಿ ಮಾಡಿಟ್ಟುಕೊಳ್ಳಬೇಕು. ಖಾರಕ್ಕೆ ಸೂಜಿ ಮೆಣಸನ್ನು ಹಾಕಿದರೆ ತುಂಬ ರುಚಿಕರವಾಗಿರುತ್ತೆ. ಅದೇ ಮಿಕ್ಸಿ ಪಾತ್ರೆಗೆ ನಾನು ಉಗಿಯಲ್ಲಿ ಬೇಯಿಸಿಟ್ಟುಕೊಂಡ ತೊಳೆಗಳನ್ನು ಸ್ವಲ್ಪ ಸ್ವಲ್ಪವೇ ಹಾಕಿಕೊಂಡು ನಿಧಾನವಾಗಿ ಮಿಕ್ಸರನ್ನು ತಿರುಗಿಸಿಕೊಂಡಿದ್ದೀನಿ. ನೋಡಿ, ಮಿಕ್ಸರ್ನಲ್ಲಿ ತಿರುಗಿಸಿದಾಗ ಈ ರೀತಿಯಾಗಿ ಬಂದಿದೆ.
ಸ್ವಲ್ಪವೂ ನೀರನ್ನು ಹಾಕದೆ ಈ ರೀತಿಯಾಗಿ ಮಿಕ್ಸರ್ನಲ್ಲಿ ನಿಧಾನವಾಗಿ ತಿರುಗಿಸಿಕೊಳ್ಳಬೇಕು. ಇಲ್ಲವಾದಲ್ಲಿ ಮಿಕ್ಸರ್ ಹಾಳಾಗುವ ಸಂಭವ ಇರುತ್ತೆ. ಇದಕ್ಕೆ ಖಾರಕ್ಕೆ ಬೇಕಾದಷ್ಟು ಉಪ್ಪು ಮತ್ತು ನಾನು ಮಾಡಿಟ್ಟುಕೊಂಡ ಸೂಜಿ ಮೆಣಸಿನ ಪುಡಿಯನ್ನು ಸಹ ಹಾಕಿಕೊಂಡು ಮಿಕ್ಸರ್ನಲ್ಲಿ ಈ ರೀತಿಯಾಗಿ ತಿರುಗಿಸ್ಕೊಂಡಿದ್ದೀನಿ. ರುಬ್ಬಿದ ಹಿಟ್ಟನ್ನು ಈ ರೀತಿಯಾಗಿ ಒಂದು ಪಾತ್ರೆಗೆ ತೆಗೆದಿಟ್ಟುಕೊಂಡು ಅದೇ ಮಿಕ್ಸರ್ ಪಾತ್ರೆಗೆ ನಾನು ನೀರು ಹಾಕಿ ಬೇಯಿಸಿದ ಈ ಪಡಸಾಲೆಯನ್ನು ಹಾಕಿದ್ದೀನಿ. ನೋಡೋಕೆ ಹೀಗಿದ್ದರೂ ತುಂಬ ಮೆತ್ತಗಾಗಿ ಬಂದಿದೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಇದನ್ನು ಈ ಹಪ್ಪಳದ ಹಿಟ್ಟನ್ನು ರುಬ್ಬುವಾಗ ರುಚಿಗೆ ತಕ್ಕಷ್ಟು ಖಾರ ಪುಡಿ ಮತ್ತು ಉಪ್ಪನ್ನು ಹಾಕಿಕೊಂಡು ಬೇಯಿಸಿದ ನೀರನ್ನೇ ಹಾಕಿಕೊಂಡು ಈ ರೀತಿಯಾಗಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಉಳಿದ ತೊಳೆಯನ್ನು ಸಹ ಮಿಕ್ಸರ್ಗೆ ಹಾಕಿಕೊಂಡು ನೀರನ್ನು ಬೆರೆಸಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ನುಣ್ಣಗಾಗಿರುವ ಈ ತೊಳೆಗೆ ಸ್ವಲ್ಪ ನೀರನ್ನು ಬೆರೆಸಿದರೆ ಒದಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಹಿಟ್ಟನ್ನು ರುಬ್ಬಿಕೊಂಡಾಯಿತು. ಇನ್ನೊಂದು ಕುಕ್ಕರ್ನಲ್ಲಿ ಬೇಯಿಸಿಕೊಂಡ ಈ ಹಲಸಿನ ತೊಳೆಯನ್ನು ಸಹ ಮಿಕ್ಸರ್ನಲ್ಲಿ ರುಬ್ಬಿಕೊಳ್ತಾ ಇದ್ದೀನಿ. ಹಲಸಿನ ಬೀಜವನ್ನು ನಾನು ಚಕ್ಕೆ ಪೊಳೆದಕ್ಕೆ ಬೇಯಿಸಿದ್ದನ್ನು ಬೇರೆ ತೆಗೆದಿಟ್ಟುಕೊಂಡು ಉಳಿದ ತೊಳೆಯನ್ನು ಈ ರೀತಿಯಾಗಿ ಬಿಸಿ ಇರುವಾಗಲೇ ಸೌಟಿನಿಂದ ಸ್ವಲ್ಪ ನುಣ್ಣಗೆ ಮಾಡಿಕೊಂಡು ಅದಕ್ಕೆ ಬೇಕಾಗುವಷ್ಟು ಈ ಖಾರ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ಮೊದಲೇ ನಾವು ಈ ರೀತಿಯಾಗಿ ಮಿಶ್ರ ಮಾಡಿಕೊಂಡರೆ ರುಬ್ಬುವಾಗ ಸುಲಭವಾಗುತ್ತೆ. ಇದು ತುಂಬ ಇರೋದ್ರಿಂದ ಎರಡು ಮೂರು ಸಲ ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಂಡಿದ್ದೀನಿ. ನಾವು ಚಿಕ್ಕವರಿದ್ದಾಗ ಹಪ್ಪಳ ಮಾಡುವುದೆಂದರೆ ಮುಂಚಿನ ದಿನವೇ ಸಂಜೆ ಹೊತ್ತಿನಲ್ಲಿ ಹಲಸಿನ ತೊಳೆಗಳನ್ನು ಬಿಡಿಸಿಕೊಂಡು ಆಳೆತ್ತರದಷ್ಟು ಎತ್ತರವಿರುವ ಕಲಾಯಿ ಹಾಕಿದ ಹಿತ್ತಾಳೆ ಅಥವಾ ತಾಮ್ರದ ಪಾತ್ರೆಯಲ್ಲಿ ಈ ತೊಳೆಗಳನ್ನು ಹಾಕಿ ಮುಳುಗುವಷ್ಟು ನೀರನ್ನು ಹಾಕಿ ಕಟ್ಟಿಗೆ ಒಲೆಯಲ್ಲಿ ಬೇಯಿಸಿಕೊಳ್ಳುತ್ತಿದ್ದರು. ನಮ್ಮ ತಾಯಿ ಮನೆಯಲ್ಲಿ ಅವಿಭಕ್ತ ಕುಟುಂಬವಾದ್ದರಿಂದ ನಾವೆಲ್ಲ ಸೇರಿ ಹತ್ತು ಹದಿನೈದು ಮಂದಿ ಇದ್ದೆವು. ಮಾಡುವಾಗಲೇ ಸಾವಿರಗಟ್ಟಲೆ ಹಪ್ಪಳವನ್ನು ಮಾಡಿಬಿಡುತ್ತಿದ್ದರು. ಈಗ ರುಬ್ಬಿದ ನೋಡಿ ಮೂರು ರೀತಿಯ ಹಿಟ್ಟುಗಳಿವೆ. ಒಂದು ಉಗಿಯಲ್ಲಿ ಬೇಯಿಸಿದ ತೊಳೆಯ ಹಿಟ್ಟು, ಇನ್ನೊಂದು ಪಡಸಾಲೆ ಹಿಟ್ಟು, ಇನ್ನೊಂದು ಚೆನ್ನಾಗಿ ಬೆಳೆದಿರುವಂತಹ ಹಲಸಿನ ತೊಳೆಯ ಹಿಟ್ಟು. ಹೀಗೆ ಮೂರು ರೀತಿಯ ಹಪ್ಪಳದ ಹಿಟ್ಟು ಹಚ್ಚಲು ಅಥವಾ ಒತ್ತಲು ಸಿದ್ಧವಾಗಿದೆ. ನಾನೀಗ ಬಾಳೆ ಎಲೆಯಲ್ಲಿ ಹಚ್ಚೋದು ಹೇಗೆ ಅಂತ ತೋರಿಸ್ತೀನಿ. ಬಾಳೆ ಎಲೆಗೆ ಸ್ವಲ್ಪ ನೀರನ್ನು ಹಚ್ಚಿಕೊಂಡು ಈ ರುಬ್ಬಿಕೊಂಡ ಹಿಟ್ಟನ್ನು ಸ್ವಲ್ಪ ಸ್ವಲ್ಪವೇ ತೆಗೆದುಕೊಂಡು ದೋಸೆಯನ್ನು ಕಾವಲಿಯಲ್ಲಿ ಎರೆದಂತೆ ಕೈಯಿಂದ ಈ ರೀತಿಯಾಗಿ ಸವರುತ್ತಾ ಬಾಳೆ ಎಲೆಯಲ್ಲಿ ಹಚ್ಚಬೇಕು. ಮೊದಲೇ ಹೇಳಿದಂತೆ ನಾವು ಚಿಕ್ಕವರಿದ್ದಾಗ ದಿನಕ್ಕೆ ಸಾವಿರಗಟ್ಟಲೆ ಹಪ್ಪಳವನ್ನು ಈ ರೀತಿಯಾಗಿ ಮಾಡಿ ಬಿಸಿಲಲ್ಲಿ ಒಣಗಿಸೋಕೆ ನಮ್ಮ ಮಕ್ಕಳಿಗೆ ಅದರ ಕೆಲಸವನ್ನು ಒಪ್ಪಿಸುತ್ತಿದ್ದರು.
ಆ ನೆನಪಿನಲ್ಲಿ ನಾವು ಈ ಬಾಳೆ ಎಲೆಯಲ್ಲಿ ಅಥವಾ ಈ ಹಪ್ಪಳವನ್ನು ಮಾಡೋಕ್ಕೆ ತರಬೇತಿಯನ್ನು ಹೊಂದಿದ್ದೇವೆ ಅಂತ ಹೇಳಬೇಕು. ಇವೆಲ್ಲವನ್ನು ನಮ್ಮ ಹಿರಿಯರನ್ನು ನೆನೆಸಿಕೊಳ್ಳುತ್ತಾ ಈ ಹಪ್ಪಳವನ್ನು ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ಪ್ಲಾಸ್ಟಿಕ್ನಲ್ಲೂ ಹಚ್ಚಬಹುದು. ಬಾಳೆ ಎಲೆ ಕಡಿಮೆ ಇದ್ದುದರಿಂದ ನಾನು ಪ್ಲಾಸ್ಟಿಕ್ ಮೇಲೂ ಹಚ್ಚಿದ್ದೀನಿ. ಪ್ಲಾಸ್ಟಿಕ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನೋಡಿ, ಉಗಿಯಲ್ಲಿ ಬೇಯಿಸಿದ ಹಿಟ್ಟನ್ನು ಇದನ್ನು ಒತ್ತಿ ಹಪ್ಪಳವನ್ನು ಮಾಡಬೇಕು. ಇದನ್ನು ನಾನು ಮೊದಲನೇ ಸಲ ಮಾಡ್ತಾ ಇರೋದ್ರಿಂದ ಇದು ತುಂಬ ಚೆನ್ನಾಗಿ ಬಂದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ತುಂಬ ತೆಳುವಾಗಿ ಬರಬೇಕಿತ್ತು, ಸ್ವಲ್ಪ ದಪ್ಪನಾಗಿಯೇ ಇದೆ. ನೋಡಿ, ಈ ರೀತಿಯಾಗಿ ಮಾಡಿದ ಹಪ್ಪಳವನ್ನು ಪ್ಲಾಸ್ಟಿಕ್ ಮೇಲೆ ಒತ್ತಿಕೊಂಡು ಬಟ್ಟೆಯ ಮೇಲೆ ಈ ರೀತಿಯಾಗಿ ಹರಡಿಕೊಳ್ಳುತ್ತಾ ಹೋಗಬೇಕು. ನಮ್ಮಲ್ಲಿ ಈ ಒತ್ತು ಹಪ್ಪಳವನ್ನು ಮಾಡೋದು ತುಂಬ ಕಡಿಮೆ ಆದ್ದರಿಂದ ಮಾಡಿ ನೋಡೋಣವೆಂದು ಸ್ವಲ್ಪವೇ ಮಾಡಿದ್ದೀನಿ. ಈ ರೀತಿಯಾಗಿ ಹಪ್ಪಳವನ್ನು ಒತ್ತಿ ಬಿಸಿಲಿನಲ್ಲಿ ಒಣಗಿಸಿಕೊಂಡರೆ ರುಚಿಕರವಾದ ಆರೋಗ್ಯಕರವಾದ ಹಪ್ಪಳವೂ ಸಿದ್ಧವಾಗುತ್ತೆ. ನೋಡಿ, ಈ ಹಪ್ಪಳವನ್ನು ಒಣಗಿಸೋಕೆ ಈ ರೀತಿಯಾಗಿ ಒಂದು ಬಲೆಯನ್ನೂ ಹಾಕಿ ಒಣಗಿಸಿಕೊಂಡರೆ ಪಾರಿವಾಳ ಇತ್ಯಾದಿ ಪಕ್ಷಿಗಳೂ ಬರುವುದಿಲ್ಲ, ಧೂಳು ಹತ್ತಿಕೊಳ್ಳುವುದಿಲ್ಲ. ಒಂದು ದಿನದಲ್ಲಿ ಒಣಗಿದ ಈ ಹಪ್ಪಳವನ್ನು ಈ ರೀತಿಯಾಗಿ ಬಾಳೆ ಎಲೆಯಿಂದ ಮತ್ತು ಪ್ಲಾಸ್ಟಿಕ್ಕಿಂದ ಬಿಡಿಸೋಕೆ ಬರುತ್ತೆ. ಹಲಸಿನಕಾಯಿ ಬಲಿಯುವ ಸಮಯದಲ್ಲಿ ಊರಲ್ಲಿ ಇಲ್ಲದಿದ್ದರೂ ಬೆಂಗಳೂರಿನಂತಹ ನಗರದಲ್ಲಿಯೂ ಈ ರೀತಿಯಾಗಿ ಹಪ್ಪಳವನ್ನು ಮಾಡಿದ ಖುಷಿಯ ಸಮಯವಿದು. ಊರಿನಿಂದ ಅಕ್ಕನ ಮನೆಯಿಂದ ಪ್ರೀತಿಯಿಂದ ಕಳಿಸಿಕೊಟ್ಟ ಹಲಸಿನಕಾಯಿಯನ್ನು ಚಿಪ್ಸ್ ಮಾಡದಿದ್ದರೂ ಈ ರೀತಿಯಾಗಿ ರುಚಿಕರವಾದ ಹಪ್ ಹಪ್ಪಳವನ್ನು ಮಾಡಿ ನಿಮ್ಮೊಡನೆಯೂ ಹಂಚಿಕೊಂಡೆ. ಈ ಒಣಗಿದ ಹಪ್ಪಳವನ್ನು ಇನ್ನೊಂದೆರಡು ಬಿಸಿಲಿಗೆ ಹಾಕಿ ಚೆನ್ನಾಗಿ ಒಣಗಿಸಿಕೊಂಡರೆ ವರ್ಷವಿಟ್ಟರೂ ಹಾಳಾಗೋದಿಲ್ಲ. ಈ ಹಪ್ಪಳದಿಂದ ಏನೆಲ್ಲ ತಿಂಡಿಗಳನ್ನು ಮಾಡಬಹುದು ಅಂತ ಮುಂದಿನ ವಿಡಿಯೋದಲ್ಲಿ ಹಂಚಿಕೊಳ್ತೀನಿ. ಈ ಹಪ್ಪಳವನ್ನು ಹಾಗೆಯೇ ಸುಡಲೂಬಹುದು, ಎಣ್ಣೆಯಲ್ಲಿ ಕರಿಯೋಕ್ಕೂ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋಗಳನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.